ನಿರ್ಮಲ ಇದ್ದಾಳಲ್ಲ, ಯಾವಾಗಲೂ ಲೇಟ್ ಮಾಡ್ತಾಳೆ. ನಾನು ಫಸ್ಟ್ ವೆಯ್ಟ್ ಮಾಡಬೇಕು, ಆಮೇಲೆ ಅವಳು ಬರ್ತಾಳೆ. ಮತ್ತು ಅವಳ ಮನೆ ಫ್ಲೋರ್ ಹತ್ತಷ್ಟರಲ್ಲಿ ಬನ್ನಿರಿ, ಹೇಗಿದೆ ಅವ್ರ ಫ್ಲೋರ್. ಯಾಕೆ ನನ್ನ ಫಾಲೋ ಮಾಡ್ತಿಲ್ಲ? ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. ನಿರ್ಮಲ ಗೊತ್ತು. ಟನ್. ಎಂತ ಮಾಡ್ತಿದ್ಯಾ ನೀನು ತವ ಮೇಲೆ?
ಫ್ರೈ ಫ್ರೈ.
ನಿನ್ನ ಮದುವೆ ಆಗಿರೋಳು ಅದೃಷ್ಟ ಮಾಡಿರಬೇಕು. ನಿಮ್ಮ ಅಕ್ಕ ಇವಾಗಲೇ ಎಲ್ಲ ಟ್ರೈನಿಂಗ್ ಕೊಡಿಸ್ತಾವಳೆ. ರವೆನಾ ಅದು?
ರವೆ, ಬನ್ಸಿ ರವೆ, ಚಿರೋಟಿ ರವೆ.
ಇವನಿಗೆ ಗೊತ್ತಿಲ್ಲ.
ಜಾಸ್ತಿ ಹಾಕಿಲ್ಲ.
ಏನು ನಾಯಿ ಮಸಾಲೆ ಹಾಕಕ್ಕಾಗುತ್ತಾ ನಿಮ್ಮ ಅಕ್ಕ?
ಚೂರು ಮಸಾಲೆ.
ಅದು ತವಾನೇ ಕಾದಿಲ್ಲ.
ತವ ಕಾದೈತೆ, ತವ ಕಾದೈತೆ.
ಆ ಮೀನು ಕಣ್ಣು ತೋರಿಸು ನೋಡು ಹೆಂಗೈತೆ, ಫೋಕಸ್ಸೇ ಆಗ್ತಿಲ್ಲ.
ಒಬ್ರಿಗೆ ಹಾಕ್ಬೋದು ಕಣ್ಣದನ್ನ,
ಯಾರಿಗೆ ಹಾಕ್ತೀಯಾ?
ಅಷ್ಟು ದಪ್ಪವೇ.
ಬಂದು ತಲೆ ಕಟ್ಕೊಂಡು
ನೀ ರೆಡಿ ಆಗವ್ವ.
ನಾನ್ ಬರಲ್ಲ.
ಬರ್ಬೇಡ ಬಿಡು ನನ್ನ
ಏನ್ ದುರಂಕಾರ ವೀಡಿಯೋ ಮಾಡ್ಬೇಡ.
ಹೇಳು.
ಏನ್ ದುರಂಕಾರ ಬೆಳಗ್ಗೆಯಿಂದ ಮಾತಾಡಿಸ್ತಾಳೆ.
ಯಾರಿಗೆ? ಪಾಪ ಕಣೆ ನಿನ್ ತಮ್ಮ.
ಮಾತಾಡಂಗೆ.
ಅಮಾಯಕ ಅಮಾಯಕ. ಏನಾದರೂ ಚಾಲೆಂಜಿಂಗ್ ಟಾಸ್ಕ್. ಹಾ, ನೀನ್ ಆಮೇಲೆ ಹಾ ಹ್ಞೂ ಹೀ ಹ್ಞೂ ಏನು ಅನ್ಬಾರ್ದು.
ನಾನ್ ವಿಡಿಯೋ ಮಾಡ್ತೀನಿ, ನೀವೆಲ್ಲ ತಿನ್ನಿ.
ನಿಮ್ಮ ಅಮ್ಮಂಗೆ ಎಲ್ಲರಿಗೂ ತಿನ್ನಿಸ್ಬೇಕು, ನಿಮ್ಮ ಅಮ್ಮಂಗೆಲ್ಲ ತಿನ್ನಿಸ್ಬೇಕು
ಹಾ, ನಿಮ್ಮ ಮುಂಗ
ನಮ್ಮ ಆಂಟಿ ಆಮೇಲೆ
ಅಷ್ಟೇ.
ನಿಮ್ಮ ಊರ್ಗೋಗಿ ನಿಮ್ಮ ಅಪ್ಪಾಜಿ ಅಮ್ಮಂಗೆ ತಿನ್ಸ್ಬೇಕು, ಪವಿಗ್ ತಿನ್ಸ್ಬೇಕು.
ಪ್ರಾನ್ಸ್ ತಿಂದಿದ್ದೆ.
ಆಲ್ಮೋಸ್ಟ್ ನಾವು ಫ್ರಂಟ್ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ.
ಯಾಕೆ?
ಸಂತು.
ಇವಳೆಲ್ಲ ಯೂಟ್ಯೂಬ್ ಚಾನಲ್.
ಇವಾಗ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ನಾನು ರೋಡ್ ಇದೆಲ್ಲ ಚಂದ ನೋಡ್ಕೋಬೇಕು.
ಹಾಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಪೋಲಾರ್ ಬೇರಲ್ಲಿ ಐಸ್ ಕ್ರೀಮ್ ತಿನ್ನೋಕೆ ಹೋದ್ವಿ.
ಚೆನ್ನಾಗಿಲ್ವಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಷ್ಟೇ ನನ್ನ ವ್ಲಾಗ್ ಇವತ್ತು ವಿಡಿಯೋ. ಸೊ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ.